ಒಂದಾನೊಂದು ಕಾಲವಲ್ಲಿ ಹಳ್ಳಿ ಕಡೆಯ ಬಡ ಕುರಿಗಾಯಿಯೊಬ್ಬನು ಬದುಕುತ್ತಿರುತ್ತಾನೆ. ಮನೆ ಬಡತನದಿಂದ ತುಂಬಿತ್ತು, ಕೈಯಲ್ಲಿ ಹಣ ಕಡಿಮೆ. ಆದರೆ ಅವನ ಬದುಕಿನ ಆಸೆ ಕುರಿಗಳೇ. ಬೆಳಗ್ಗೆ ಸೂರ್ಯೋದಯದ ಮೊದಲು ಎದ್ದುಕೊಂಡು ಅವನು ಕುರಿಗಳನ್ನು ಹೊಲಕ್ಕೆ ಕರೆದುಕೊಂಡು ಹೋಗುತ್ತಿದ್ದ. ಮಳೆ ಬಿದ್ದರೂ ಗಾಳಿಯು ಬೀಸಿದರೂ ಹಗಲು ರಾತ್ರಿ ಕಷ್ಟಪಟ್ಟು ಕುರಿಗಳಿಗೆ ಹಸಿರು ಹುಲ್ಲು ಮೇಯಿಸುತ್ತಿದ್ದ. ಆದರೆ ಅವನಿಗೆ ದೊಡ್ಡ ತೊಂದರೆ ಹುಲಿಯಿಂದ. ಪಕ್ಕದ ಕಾಡಿನಲ್ಲಿ ಹುಲಿ ಬಾವಿಯಂತೆ ಅಡಗಿ ಕೂತಿರುತ್ತಿತ್ತು. ಕುರಿಗಳು ಹೊಲದಲ್ಲಿ ಹಸಿರು ಹುಲ್ಲು ತಿನ್ನುತ್ತಿದ್ದಾಗ ಹುಲಿ ಹಠಾತ್ತನೆ ಹೊರಗೆ ಬಂದು ಕುರಿಗಳನ್ನು ಭಯಪಡಿಸುತ್ತಿತ್ತು. ಬಡ ಕುರಿಗಾಯಿಗೆ ಹೃದಯ ಕುಸಿಯುತ್ತಿತ್ತು. ಕುರಿಗಳೇ ಅವನ ಬಾಳಿನ ಆಧಾರವಲ್ಲವೇ? ಪ್ರತಿದಿನ ಕಟ್ಟಿ ಕಟ್ಟಿಯಾಗಿ ಹುಲಿಯನ್ನು ತಡೆಯಲು ದಂಡ ಹಿಡಿದು ಬೆಂಕಿ ಹಚ್ಚಿ, ಕೆಲವೊಮ್ಮೆ ರಾತ್ರಿಯವರೆಗೂ ಕಾವಲು ನಿಂತು ಅವನು ಕುರಿಗಳನ್ನು ರಕ್ಷಿಸುತ್ತಿದ್ದ. ಬಡವನಾದರೂ ತನ್ನ ಕುರಿಗಳನ್ನು ಉಳಿಸಲು ಅವನು ಹಗಲು ರಾತ್ರಿ ಶ್ರಮಪಡುತ್ತಿದ್ದ. ಅವನ ಧೈರ್ಯ ಮತ್ತು ಪರಿಶ್ರಮದಿಂದ ಹುಲಿ ಹಲವು ಬಾರಿ ಬಂದು ಪ್ರಯತ್ನಿಸಿದರೂ ಕುರಿಗಳನ್ನು ಸಂಪೂರ್ಣವಾಗಿ ಕಸಿದುಕೊಳ್ಳಲು ಸಾಧ್ಯವಾಗಲಿಲ್ಲ. ಅವನ ಕಷ್ಟ ಸಾಧನೆಯೇ ಅವನ ಜೀವನದ ಬಲ.